ನನ್ನ ಕಾಂಟ್ರಾಕ್ಟಲ್ಲೇ ಬೇಸಿಕ್ ಇತ್ತು, ನಂದೊಂದು ಪ್ಯಾಷನ್ ಇತ್ತು, ಅದು ನಾನು ಎಲ್ಲ ಇಂಟ್ರ ಪ್ಯಾಷನ್ ಇತ್ತು, ಫಿಲಮ್ಗೆ ಹೋಗೋಣ ಅಂತ. ಒಂದು ಪಿಕ್ಚರ್ ತೆಗೆದಿಂದ ಅಲ್ಲಿ ಅಂತ ಪಿಕ್ಚರಲ್ಲಿ ದುಡ್ಡು ಹೋಯ್ತು, ಇನ್ನೊಂದು ಪಿಕ್ಚರ್ ಮಾಡಿದ್ರೆ ಇನ್ನೊಂದು ಬರುತ್ತೆ ಅಂತ, ಇನ್ನೊಂದು ಮಾಡಿದ್ರೆ ಇನ್ನೊಂದು ಬರುತ್ತೆ ಅಂತ, ಇಲ್ಲ ಹಂತ ಹಂತವಾಗಿ ನಾನು ಬಂದೆ. ಬಟ್ ಎಲ್ಲೋ ಒಂದು ಕಡೆ ಒಳ್ಳೆ ಕಂಟೆಂಟ್ ಸಿಗತ್ತೆ ಸಿಗತ್ತೆ ಅಂತ ಬಂದೆ. ಒಳ್ಳೆ ಕಂಟೆಂಟ್ ಯಾವಾಗ ಸಿಕ್ತು, ಇದನ್ನು ಇದು ನಮ್ಮ ನಂದು ಅಂತ ನಾನು ಹೇಳ್ತಾ ಇಲ್ಲ, ಇಂಡಿಯಾ ತಿರುಗಿ ನೋಡುತ್ತೆ ಮೇಡಮ್ ನೋಡ್ತದಂತ. ಇದು ಈ ಸಬ್ಜೆಕ್ಟ್ ಇದುವರೆಗೂ ಎಲ್ಲೂ ಬಂದಿಲ್ಲ ಇಂಡಿಯಾದಲ್ಲಿ. ನಾನು ಫಸ್ಟ್ ಟೈಮು ಸಿ ಜಿನೂ ಅಷ್ಟೇ ನಮ್ಮ ಇಂಡಿಯಾದವ್ರು ಕೊಟ್ಟಿಲ್ಲ, ಅವ್ರು ಇಂಡಿಯಾ ಪಿಕ್ಚರ್ ಇದುವರೆಗೂ ಮಾಡೇ ಇಲ್ಲ. ಫಸ್ಟ್ ಟೈಮು ನಾನು ಪಿಕ್ಚರ್ ಮಾಡ್ತಾಯಿರೋದು ಕೆನಡಾದಲ್ಲಿ, ಕೆನಡಾದಲ್ಲಿ ಟೊರೆಂಟೋದಲ್ಲಿ ಮಾಡ್ತಾಯಿದ್ದಾರೆ. ಅವರು first picture Kannada kannada picture ಮಾಡ್ತಾಯಿದ್ದಾರೆ. ಹಿಂದಿ ಮಾಡಿಲ್ಲ, ತಮಿಳು, ತೆಲುಗು ಯಾವುದೂ ಮಾಡಿಲ್ಲ. ಫಸ್ಟ್ ಪಿಕ್ಚರ್ ಇಂಡಿಯನ್ ಪಿಕ್ಚರ್ ಅಂದರೆ ನಂದೊಬ್ಬಂದೇ ಫಾರ್ಟಿ ಫೈಯೇ ಇರಬೇಕು. ಇದೊಂದೆಲ್ಲ ಹೇಳಬಲ್ಲೆ ಮೇಡಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.